ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿ ಮಂಡನೆಯಾಗಿದೆ, ಆದರೆ ಅನುಷ್ಠಾನದ ಬಗ್ಗೆ ನಿರ್ಧಾರ ಆಗಿಲ್ಲ. ಸಂಪುಟ ಸಭೆಯಲ್ಲಿ ಇವತ್ತು ಜಾತಿ ಗಣತಿ ವರದಿ ಮಂಡನೆಯಾಗಿದೆ, ಆದರೆ ಮುಂದಿನ ಕ್ಯಾಬಿನೆಟ್ನಲ್ಲಿ ಅನುಷ್ಠಾನದ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗುತ್ತೆ. ಸಂಪುಟ ಸಭೆಯಲ್ಲಿ ಜಾತಿ ಜನಗಣತಿ ಲಕೋಟೆಯನ್ನ ಓಪನ್ ಮಾಡಲಾಗಿದೆ. ಸಚಿವರ ಕೈಗೆ ತಲುಪಿದ ಜಾತಿ ಗಣತಿ ವರದಿ ದತ್ತಾಂಶ, ಆದರೆ ಯಾವುದೇ ಅಭಿಪ್ರಾಯವನ್ನ ಸಚಿವರು ಮಂಡಿಸಿಲ್ಲ. ವರದಿಯ ಬಗ್ಗೆ ಪರ ವಿರೋಧ ಚರ್ಚೆ ಮಾಡಿಲ್ಲ ಸಚಿವರು. ಕೇವಲ ವರದಿ ಮಂಡಿಸಿ ಸಾರಾಂಶವನ್ನ ಕೇಳಿದ್ದಾರೆ. ಏಪ್ರಿಲ್ ಹದಿನೇಳರಂದು ವಿಶೇಷ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಸೋರಿಕೆಯಾದ ಜಾತಿ ಗಣತಿಯ ಅಂಕಿಅಂಶ ಆರೋಪ ಇತ್ತು, ಸೋರಿಕೆ ಆಗಿದೆ ಅಂತ ಹೇಳಿ. ಪರಿಶಿಷ್ಟ ಜಾತಿ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ, ಹಾಗೆಯೇ ಲಿಂಗಾಯತರು ಎಪ್ಪತ್ಮೂರು ಲಕ್ಷ, ಒಕ್ಕಲಿಗರು ಎಪ್ಪತ್ತು ಲಕ್ಷ, ಕುರುಬರು ನಲವತ್ತೈದು ಲಕ್ಷ. ಇದು ಸೋರಿಕೆಯಾಗಿದೆ ಅಂತ ಹೇಳಲಾಗ್ತಾ ಇರುವಂತಹ ಮಾಹಿತಿ. ಮರಾಠ ಹದಿನಾರು ಲಕ್ಷ, ಈಡಿಗರು ಹದಿನಾಲ್ಕು ಲಕ್ಷ, ವಿಶ್ವಕರ್ಮ ಹದಿನೈದು ಲಕ್ಷ. ಇನ್ನು ಏಪ್ರಿಲ್ ಹದಿನೇಳರ ಕ್ಯಾಬಿನೆಟ್ನಲ್ಲಿ ಅನುಷ್ಠಾನದ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ. ಎಸ್, ಇನ್ನು ಜಾತಿಗಣತಿ ವರದಿ ಮಂಡನೆಯ ಕುರಿತು ಸಿಎಂ ಮತ್ತು ಸಚಿವರು ಏನ್ ಹೇಳಿದ್ದಾರೆ ನೋಡೋಣ.
ಮಂಡನೆಯಾಗಿ ಅದರ ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ. ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ ಇದ್ರು. ಅದು ನೋಡಿದ ಮೇಲೆ ಮುಂದಿನ ಗುರುವಾರ ಮುಂದಿನ ಗುರುವಾರ ನಾಲ್ಕು ಗಂಟೆಗೆ Cabinet Meeting ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take a decision.
Decision ಕ್ಯಾಬಿನೆಟಲ್ಲಿ ಮಂಡಿಸಿದ್ದಾರೆ. ಆದರೆ ಮತ್ತೆ ಹದಿನೇಳಕ್ಕೆ ಅದನ್ನು ಒಂದೇ ಒಂದೇ ಕ್ಯಾಬಿನೆಟಲ್ಲಿ ಸಬ್ಜೆಕ್ಟ್ ಬರ್ತಾ ಇದೆ, ಸಮಗ್ರವಾಗಿ ಚರ್ಚೆ ಮಾಡೋಕ್ಕೆ. ಬಹುಶಃ ನಂತರ ಡಿಸಿಷನ್ ಆಗ್ಬೋದು ಏನು ಮಾಡ್ಬೇಕಂತ.
ಒಂದಿಷ್ಟು ಜನ ವಿರೋಧ ವ್ಯಕ್ತ ಮಾಡಿದ್ರು ಅಂತ ಸರ್, ಆ ಥರದ್ದು ಏನಾದ್ರು ಇತ್ತಾ ಸರ್?
ಯಾರು ವಿರೋಧ ಮಾಡಲ್ಲ, ಏನು ವಿರೋಧ ಮಾಡಿ ಯಾರು ನೋಡೇ ಇಲ್ಲ, ಅದು ವಿರೋಧ ಮಾಡ್ಲಿಕ್ಕೆ ಪ್ರಶ್ನೆ ಇಲ್ಲ.
ಹ್ಮ್
ಹದಿನೇಳಕ್ಕೆ ಒಂದೇ ಸಬ್ಜೆಕ್ಟು ಕ್ಯಾಬಿನೆಟ್ಗೆ.
ಹಾ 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 ಹಾ
ಸೊ ಸಮಗ್ರವಾಗಿ ಚರ್ಚೆ ಮಾಡಲಿಕ್ಕೆ ಸಿ ಎಂ ಅವರು ಸೂಚನೆ ಕೊಟ್ಟಾರ.
ಹಾ
ಅದಾದಮೇಲೆ ಅದ್ರ ಬಗ್ಗೆ ಔಟ್ಕಮ್ ಬರ್ಬೋದು.
ಅಧ್ಯಯನ ಸಮಿತಿಗೆ ಏನಾದ್ರು ಒಲವು ತೋರಿಸಿದಾರ ಸರ್?
ಇಲ್ಲ ಇಲ್ಲ, ಅದೇ ಅಧ್ಯಯನ ನಾಳೆ ನಮ್ಮ ನಾವೇ ಸಮಗ್ರವಾಗಿ ಚರ್ಚೆ ಮಾಡ್ತೀವಿ ಹದಿನೇಳಕ್ಕೆ.
ಹಾ.
ಅದಾದಮೇಲೆ ಮುಂದೆ ಏನು ಮಾಡ್ತಾರೆ ಗೊತ್ತಿಲ್ಲ, ಅಲ್ಲಿವರೆಗೆ ಇನ್ನೊಂದು ವಾರ ಕಾಯ್ಬೇಕು.
ರಿಸೀವ್ ಮಾಡಿದೆ ಕ್ಯಾಬಿನೆಟು ಸಿ ಎಂ ಅಧ್ಯಕ್ಷತೆಯಲ್ಲಿ. ಏನು ಬ್ಯಾಕ್ವರ್ಡ್ ಇದರದ್ದು ಜನಗಣತಿ ಇದ್ರ ಬಗ್ಗೆ ರಿಸೀವ್ ಮಾಡಿದೆ. ಮುಂದಿನ ಕ್ಯಾಬಿನೆಟು ಅದು ಒಂದಕ್ಕೆ ಎಕ್ಸ್ಕ್ಲೂಸಿವ್ಲಿ ಇಪ್ಪತ್ತೊಂದಲ್ಲ ಇಪ್ಪತ್ತು ಹದಿನೇಳನೇ ತಾರೀಕು ಮಧ್ಯಾಹ್ನ ಕ್ಯಾಬಿನೆಟ್ಗೆ ಎಲ್ಲರಿಗೂ ಡೀಟೇಲ್ ಕೊಟ್ಟು ಡಿಸ್ಕಸ್ ಮಾಡೋದಕ್ಕೆ ತೀರ್ಮಾನ ತಗೊಂಡು. ಅದು ಈಗ ರಿಸೀವ್ ಮಾಡಿ ಡಿಸ್ಕಷನ್ ಇಪ್ಪ ಹದಿನೇಳಕ್ಕೆ ಬರುತ್ತೆ. ಹದಿನೇಳಕ್ಕೆ ಅದು ಏನು ಎಂತು ಏನಿದೆ ಅಂತ ಡಿಸ್ಕಷನ್ ಆಯ್ತು. ಅದಕ್ಕಿಂತ ಮೊದಲೇ ನಾವು ಮಾತಾಡೋದ್ರಿಂದ ಅರ್ಥ.
ಈ ನೋ ಚರ್ಚೆ, ಓನ್ಲಿ ರಿಸೀವಿಂಗ್. ಓಪನ್ ಮಾಡ್ದ, ಸೀಲ್ ಮಾಡಿದ್ನ ಅದನ್ನು ಕ್ಯಾಬಿನೆಟ್ ರಿಸೀವ್ ಮಾಡಿರೋದು. ಹದಿನೇಳಕ್ಕೆ ಡಿಸ್ಕಷನ್.
ವರದಿ ವರದಿ ಕ್ಯಾಬಿನೆಟ್ನಲ್ಲಿ ಮಂಡನೆ ಆಗಿದೆ, ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಆ, ನಮ್ಮ ಚಲವಣೆ ಹೇಳ್ದಂಗೆ ಮುಂದೆ ಹದಿನೇಳನೇ ತಾರೀಕು ತಿರ್ಗಾ ಇದ್ರ ಬಗ್ಗೆ ಸ್ಪೆಷಲ್ ಆಗಿ ಇದ್ರ ಬಗ್ಗೆನೇ ಮಾನ್ಯ ಮುಖ್ಯಮಂತ್ರಿಯವರು ಆ, ವಿಶೇಷವಾದಂತ ಒಂದು Cabinet Meeting ನಲ್ಲಿ ಕರೆದಿದ್ದಾರೆ. ಅದ್ರ ಬಗ್ಗೆನೇ ಚರ್ಚೆ ಮಾಡ್ತೀವಿ. ಅಲ್ಲ, ನನ್ನ ಒಪಿನಿಯನ್ ಇರ್ತಕ್ಕಂಥದ್ದು ಕಳೆದ ಬಾರಿ ನಾನು ಹೇಳ್ತಾನೆ ಇದ್ದೀನಿ, ಯಾವುದು ನಮ್ಮ ತಮಿಳುನಾಡು ಮಾಡೆಲ್ ಇದೆ. ತಮಿಳುನಾಡಿನಲ್ಲಿ ಸಿಕ್ಸ್ಟಿ ನೈನ್ ಪರ್ಸೆಂಟ್ ರಿಸರ್ವೇಷನ್ ಇದೆ ಎಲ್ಲರಿಗೆ. ಅದೇನಂದ್ರೆ ಈ ಈ ಯಾವಾಗ ಈ ಈ ಒಂದು ಏನೋ ರಿಪೋರ್ಟ್ ಬರುತ್ತೆ, ಆ, ತಮಿಳುನಾಡಲ್ಲಿ ಇರ್ತಕ್ಕಂಥದ್ದು ಬ್ಯಾಕ್ವರ್ಡ್ ಕ್ಲಾಸಸ್ ಅಂದ ತಕ್ಷಣ ಯಾವ ರೀತಿ ಸೋಷಿಯಲಿ ಬ್ಯಾಕ್ವರ್ಡ್ ಇದಾರೆ ಅಂತಕ್ಕಂಥದ್ದು.